ಎಲ್ ಹೋ ಹೋ ಹೋ
ಇವರು ನಮ್ಮ ಬಾಗಲಕೋಟೆ ಸುಧಾಕರ್ ಅಂತೇಳಿ. ಅವ್ರು ಶೂಟಿಂಗ್ ಮಾಡೋ ಮೂಡಿಲ್ಲ, ಏನೋ ಚಿಂತೆ ಅವ್ರಿಗೆ, ಆದರೂ ಕೂತಾರ ಕುಂದ್ರಲ್ಯಾಕ. ಏ ವಿಡಿಯೋ ನೋಡಕ್ಕೆ ಬಂದಾಳ, ಒಡ್ಲವಿ ಒಡ್ಲ ಅಂಡಿ ಒಡ್ಲ ಎಲ್ಲ ಫ್ಯಾನ್ಸ್ಗಳು ಒಟ್ಟು ವಿಡಿಯೋ ಮಾಡಕ್ಕೆ ಬಂದೇವು, ನೋಡಕ್ಕೆ ಬಂದಾರ ಇವರು. ಹಾಂ, ಇವರು ನಮ್ಮ ಅನಿಲ್ನಾರು, ಇವರೆಲ್ಲ ವಿಡಿಯೋ ಮಾಡೋರು ಇವ್ರ.
ಹೋಗ್ ಅಪ್ಪಿ ಸೈಲೆಂಟ್.
ಇವರು ಗೊತ್ತಿದ್ದಿರೋ ಹೊಸ ಪರಿಚಯ, ಆದರೂ ಒಂದ್ಸಲ ಕೈ ತೆಗಿ, ಕೈ ಮುಂದೆ ಕೈ ಹಿಂದೆ ಮರೆಯಾದ ವ್ಯಕ್ತಿ
ಸ್ವಲ್ಪ ವಾಯ್ಸ್ ಇನ್ನೊಂದು ಸ್ವಲ್ಪ ಸಾಫ್ಟ್ ಮಾಡಿ.
ಇದು ಕಾಮಿಡಿ ಅಲ್ಲ, ಸೈಲೆಂಟ್.
ಒಂದು ಬೇಡಕ್ಕ.
ಇವತ್ತು ಅವ ಮನ್ಯಾಗ
ಹ್ಞೂ, ಇವರು ಹೊಸ ಹೀರೋಯಿನ್ ಅವರು, ಮೊನ್ನೆ ವಿಡಿಯೋ ಮಾಡಕ್ಕೆ ಬಂದರು. ಅವರು ಡೈರೆಕ್ಟರ್ಗಳು, ಅವರೆಲ್ಲ ಇದ್ರ ಬಗ್ಗೆ ಎಲ್ಲ ಸ್ಕ್ರಿಪ್ಟ್ ಎಲ್ಲ ಅವರು ಬರೀತಾರೆ. ಅವರಿಬ್ಬರ ಹತ್ರ ಗೊತ್ತದೆ, ಎಲ್ಲರೂ ನೋಡಿರ್ತೀರಿ. ಆದರೂ ಒಂದು ಹೊಸ ವಿಡಿಯೋ ವಿಡಿಯೋ ಮುಖಾಂತರ ನಾವು ಎಂಟ್ರಿ ಕೊಡ್ತಾಯಿದ್ದೀವಿ.
ಅವಿ ಚಿಗ ತೊಳಿಲಿಕ್ಕಂದ್ರ ಹೇಳ, ಆ ಒಂದ್ ಕಡೆ ತೊಳಸ್ತೀನಿ.
ಅವರೆಲ್ಲ ಕ್ಯಾಮ್ರಾಮ್ಯಾನ್ ಜೊತೆ ಸಿದ್ದು ಮಾತಾಡ್ತಾರೆ.
ಈ ಸುಧಾ ಒಂದು ಟೇಕ್ ತಗೋ.
ಎಲ್ಲ ಫ್ಯಾನ್ಸ್ ಫಾಲೋವರ್ಸ್ ಎಲ್ಲ ನಾವು ವಿಡಿಯೋ ಮಾಡೋದು ನೋಡಕ್ಕೆ ಬಂದ. ಅವರು ಸುಧಾಕ ಬಾಲ್ಕೋಡ್ ಸುಧಾ ನಿಮಗೆಲ್ಲ ಗೊತ್ತಿದೆ. ಅವರು ಇವಾಗ ಮೊಸರು ತೊಳೆ ಪರಿಸ್ಥಿತಿ ಬಂದುಬಿಟ್ಟದೆ, ಮೊಸರು ತೊಳಿತಾ ಇದ್ದಾರೆ. ಹಾಂ, ಅವರ ಜೊತೆ ಅನಿಲ್ ಸಿಂಗರ್ ಕ್ಯಾಮ್ರಾಮ್ಯಾನ್ ಜೊತೆ ಡೈರೆಕ್ಟರ್ ಪ್ರಕಾಶ್ ಬಗಲಿ ಅವರು.
ಇನ್ನು ಇನ್ನೊಂದೆರಡು ಸೀನ್ ತಗೋ ಹಾಕಿದ ಹಂಗೆ.
ಹಾಂ ಹಾಂ, ಇವರು ಹೊಸದಾಗಿ ಬಂದ ಹೀರೋಯಿನ್ ಅವರು. ಇವರು ನಮ್ಮ ಡೈರೆಕ್ಟರ್ಸ್. ಅಲ್ಲಿ ಕೂತ ಹುಡುಗಿ.
ಹೋಗ್ ಅವಿ ಒಟ್ರಿ ಕಡೆ ಸ್ವಲ್ಪ ಒಟ್ರಿ ಕಡೆ
ಹಾಂ, ಕ್ಯಾಮ್ರಾಮ್ಯಾನ್ ಜೊತೆ ಪ ಸುಧಾಕ ಬಾಗಲಕೋಟ್. ಇವರು ಕೂಡ ಎಂದು ಮೊಸರು ತೊಳೆದಿಲ್ಲ, ಆದರೆ ಈಗ ಮೊಸರು ತೊಳೆಯೋ ಪರಿಸ್ಥಿತಿ ಬಂದಿದೆ. ಏನು ಮಾಡೋದು?
ಈ ಸದ್ದ ಇನ್ನೊಂದು ಸೀನ್ ಅವ್ರಿಬ್ರು ಹಿಂಗೆ ಒಬ್ರಿಗೊಬ್ರು ಹುಡುಗಾಟ ಮಾಡ್ತವ. ಆಮೇಲೆ ದಡ ದಡದ ಒಳಗಿನ ಒಳಗೆ ಚಂದ ನನ್ನ ಮಗಳ ಜೊತೆ ಕುಂದ್ರಬೇಡ ನಿಂದ್ರಬೇಡ ಅಂದ್ರೆ ಮತ್ತೆ ಅವತ್ತಿಗೆ ಕುಂದ್ರದಿಲ್ಲ ಅಂತ ಹಂಗೆ ಬಂದು ಹೊಡಿಬೇಕು.
ಯು ಕೆ ಕ್ವೀನ್ ಸುಧಾಕ ಬಾಗಲಕೋಟ್ ಜೊತೆ ಸಿದ್ದು ಅಂಗಡಿ ಕ್ಯಾಮ್ರಾಮ್ಯಾನ್.
ಮೈಕ್ ಕೊಡಿ ನಿಮ್ ನಿಮ್ದು ಇಲ್ಲಿ ಮಾತು
ಅಲ್ಲಿ ಒಳಗಿನಿಂದ ಬರ್ಬೇಕಾ?
ಇಲ್ಲಿ ನೋಡ್ರಿ.
ಬಂಗಾರಿ ಬಂಗಾರಿ ಅಂತ ಹೇಳಿ ಕಿಶನ್ದಾಗೆ ಎಷ್ಟು ಹುಡುಗಿಯರನ್ನ ಮಳ ಮಾಡಿದ್ದಾನೆ ಅನಿಲ್ ಸಿಂಗರನ್ನ.
ಏ ತಡ್ ತಡ್ರಿ ನಾ ನಿಮ್ದು ಅದ ಇವ್ರು ತಗೋ. ಅಭಿ ಅಭಿ ಕಟ್ಟಿ ಮ್ಯಾಗ ಸರಿ ಬಾ ಸರಿ ಸ್ವಲ್ಪ
ಏ ನೀವು ಸರಿ ಇಲ್ಲ, ನಿಮ್ಗೆ ಕ್ಯಾಮ್ರಾ ಎಲ್ಲ ರೆಕಾರ್ಡ್ ಆಗತ್ತದ, ನೀವು ಏನು ಮಾಡ್ತಾ ಎಲ್ಲ ಗೊತ್ತಾಗ್ತದ.
ನಾ ನಾ ನೀವು ಬರಬೇಡ್ರಿ, ನಾ ಹೇಳ್ತೀನಿ. ಸ್ಟಾರ್ಟ್.
ಏನ್ ಬೈಬೇಕ್ರಿ?
ಸಾಕು ಸಾಕು. ಈಗ
ತಡ್ರಿ, ಏನಂತ ಹೇಳ್ಬೇಕ್ರಿ? ನನ್ ನನ್ ಮಗಳು ಕೂಡ
ನನ್ನ ಮಗಳ ಜೊತೆ ಕುಂದ್ರಬೇಡ ನಿಂದ್ರಬೇಡ ಅಂದ್ರೆ ಮತ್ತೆ ಎಷ್ಟು ಸಲಿಗೆ ಬಂದು ಹೊಡೆದ ಬಿಡ್ಬೇಕು ಅವ್ನು. ಸುಧಾ ಅವ್ರು ನಗುನಿ.
ನನ್ನ ಮಗಳು ಕೂಡ ನಿಂದ್ರಬೇಡ ಕುಂದ್ರಬೇಡ ಅಂದ್ರೆ ಎಷ್ಟು ಸಲಿಗೆ ನಿಂದ.
ಗೊತ್ತಿತ್ತು ನನಗ, ಗೊತ್ತಿತ್ತು, ಅದಕ್ಕ ಹಿಂಗ್ ಹಿಡ್ದೇನಿ.
ಬರ್ರಿ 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 ಬರ್ರಿ.
ಅದಕ್ಕೆ ಹಿಡ್ದೆ ನಾನು.
ಇನ್ನೊಂದ್ಸಲ ಬರ್ರಿ, ಇನ್ನೊಂದ್ಸಲ ಬರ್ರಿ. ನಕ್ಕಿದ್ರು ಒಮ್ಮೆ ನಗು ಬರ್ತ. ಹಾಂ, ಇಷ್ಟ ಅಲ್ಲಿ ಅಲ್ಲಿದೆ ಬರ್ರಿ, ಅಲ್ಲಿದೆ.
ನಾ ತೊಡ್ದಿನ ಇಕ್ಕಿನ ತೋತ್ನಿ.
ನೋಡಿ ಹಿಂಗೆ ಬಿಡಿ.
ರೆಡಿ
ಸ್ಟಾರ್ಟ್.
ಅನ್ರಿ.
ನನ್ನ ಮಗಳು ಕೂಡ ನಿಂದ್ರಬೇಡ ಕುಂದ್ರಬೇಡ ಅಂದ್ರು ಎಷ್ಟು ಸಲಿಗೆ ನಿಂದ.
ಹ್ಞೂ ಓಕೆ ಅನಿಲ ಇಲ್ವಾ?
ಹ್ಞೂ
ನಿಂದ್ರೆ ಅಲ್ಲಿ ಹೋಗ್ಬೇಡ್ರಿ, ನಿಂದ್ರಿ ಇಲ್ಲಿ.
ಹೋಗ್ಬೇಡ ನಿಂದ್ರಿ.
ಈಗ ಹಿಂಗೆ ಹಿಂಗೆ ಸಿಕ್ಕಿದ್ರೆ ಹಿಂಗೆ ನೋಡಿ ಹಿಂಗೆ ನಿಮ್ಮ ಅವ್ವ ನೋಡಿ. ಹಾಂ ಓಕೆ, ನಿಂದ್ರಿ ಅಲ್ಲೇ ಮೇಡಮ್. ಆಗ ಹೆಂಗೆ ನಿಂತೀರಿ ಹೊಳ್ಳಿ ಅಲ್ಲೇ ನಿಂದ್ರಿ.
ಅವಾಗ ನೋಡ್ಬೇಕ್ರೆ.
ಹಾಂ
ಸ್ಟಾರ್ಟ್.
ನೀ ಅದಕ್ಕೆ ನಗ ಇಕ್ಕಿ ನಗ ತಳಿ ನೋಡಿ.
ಓಕೆ. ಈಗ ಸುಧಾರ್ನ ಒಂದು ಸೀನ್, ಸುನಾದ ಒಂದು ಸೀನ್. ಈಗ ಹೊಡೆದಿರ್ತಲ್ಲ ಸ್ವಲ್ಪ ರೀ ಹಿಂಗೆ
ಹಿಂಗ ಸ್ಟಾರ್ಟ್.
ಅಲ್ಲಿ ಹೋಗಿ ಅಲ್ಲಿ ಯಾಕೆ ರಾಪುರ ಬಡಿತೀವಿ ನೀವು ಇಲ್ಲಿ?
ಯಾಕಪ್ಪ ಬಡಿತಿ ಚಿಗವ್ವ ಚಿಗವ್ವ
ಹಾಂ, ಯಾಕೆ ರಾಪುರ ಬಡಿತೀವಿ? ತಂಗಿ ಜೊತೆ ಆಟ ಆಡಿದ್ರೆ ಏನಾಯ್ತು?
ರಪ್ ರಪ್ ಯಾಕೆ ಬಡಿತೀವ ಅಂತ.
ಹಾಂ,
ಯಾಕೆ ರಪ್ಪ ರಪ್ಪ ಬಡಿತಿ ಚಿಗವ?
ಅಂದ್ರೆ ಅಲ್ಲಿ ಇನ್ನೊಂದು ಎರಡು ಮೂರು ಸಲ ಹೊಡೆದಿರ್ತಾಳೆ ನಿಮ್ಗೆ, ಅವತ್ತು ಖುಷಿ ಆಗಿರ್ತದೆ.
ಹಾ ಹಾ
ಅವೇ ಕಟ್ ಸರಿ.
ಹಾಂ
ಸ್ಟಾರ್ಟ್.
ಯಾಕೆ ರಪ್ ರಪ್ ಬಡಿತಿ ಚಿಗವ್ವ? ತಂಗಿ ಜೊತೆ ಆಟ ಆಡಿದ್ರೆ ಏನಾಯ್ತು?
ಹ್ಞೂ ನೀ ಯಾಕೆ ಅನ್ನ ಹಾಕಿ ಯಾವಕ್ಕೆ ಹೇಳಲಿ ನೀವು?
ಆಲ್ ಗರ್ಲ್ಸ್ ಹೋಗ್ಬೇಡ್ರಿ ನೀವು.
ಏ ರಾಜು ಸಂಕುರ ಸ್ಟಾರ್ಟ್.
ನನ್ನ ಮ್ಯಾಗ ನಿನಗೆ ಸಿಟ್ಟಿರ್ಬೋದು ಚಿಗವ್ವ, ಆದ್ರೆ ಈಕಿ ನನಗೆ ತಂಗಿನ.
ಹಾಂ, ಇಲ್ಲಿ ಬಾದು. ಏಯ್ ನಿಮಗ್ಲಿನ್ ಸರ್
ಓಕೆ ಸ್ಟಾರ್ಟ್.
ನೀ ಯಾಕಿದ್ರ ಮಗಳು ನಿಂತಿದ್ಯಾ? ಎದ್ ಬಾ.
ಇದ್ರ ಮುಂದೆ
ನಿಂತಿದೀಯ ಅನ್ನ ನಿಂತಿದೀಯ ಅನ್ನ.
ಹಾಂ ಮುಂದೆ ಕೂತೀಯ.
ನೀ ಯಾಕಿದ್ರ ಮುಂದೆ ಕೂತೀಯ? ಎದ್ದು ಬಾ. ಸ್ಟಾರ್ಟ್.
ನೀ ಯಾಕಿದ್ರ ಮುಂದ್ ಕುಂತೀಯ? ಎದ್ ಬಾ.
ಹ್ಞೂ ಸುಧಾ ಮೈ ಕೊಡ್ರಿ. ನೀವು ಇಲ್ಲೇ ನಿಂದ್ರಿ, ನೀವು ಇಲ್ಲೇ ಸರಿ ಕೊಡ್ತೀನಿ.
ಸರ್ ನೋಡ್ರಿ ಸರ್,
ಎರಡು ಎರಡು ಚಂದ ಆಟ ಆಡಕತ್ತ, ಅವಕ್ಕೆ ಯಾಕೆ ಬೆದರಿಸ್ತಿ? ತೋತೇನಿಲ್ಲ
ಇವ್ರು ಕೆಟ್ಟ ಬಾಂಡಪ್ಪ.
ಅನಿಲ್.
ಓಕೆ ಏವಿ ಓಕೆ ಸ್ಟಾರ್ಟ್.
ಶಿಲ್ಪ, ಅವ್ ಯಾಡಿ ಎಷ್ಟ್ ಚಂದ ಆಟ ಆಡಕತ್ತವು, ಅವಕ್ ಯಾಕೆ ಬೆದರಿಸ್ತಿ?
ಬಿಡು. ಅಣ್ಣ ಅನಿಲ, ಇವ್ರು ಅಣ್ಣ ಒಮ್ಮೆ ಶಿಲ್ಪ ಅಂದ್ಬಿಡು.
ಶಿಲ್ಪ.
ಹಾಂ.
ಹಿಡ್ಲಿ ಅಣ್ಣ ಮತ್ತು ಕ್ಯಾಮ್ರಾನ.
ಇಲ್ಲ, ಬೇಡ. ನಾ ಹಿಂಗೆ ಒಳಗಡೆ ಒಮ್ಮೆ ಹೊಳಸ್ತೀನಿ, ಶಿಲ್ಪ ಅಂದ್ಬಿಡು. ಅನ್ಕೋತ ಬಾ, ಏನು ಅನ್ಕೋತ. ನಾನು ಈ ಮನ್ಯಾಗ ಯಾರಿಂದ ಜಗಳ ಹತ್ತತ್ತೆ ಅಂತೇಳಿ ನೋಡೋಣ ನೋಡಾಕ ಅದೀನಿ.
ತಂಗಿ ಸ್ವಲ್ಪ ಸರಿ ಹಿಡಿಯಮ್ಮ, ಗೊತ್ತಾತಿಲ್ಲ.
ನಿಂದ ಭಾಳ ಆಗಿದೆ ಈ ಮನ್ಯಾಗ ಅಂದ್ಬಿಡ. ಹಾಂ.
ನಾನು ಇಷ್ಟದ ನೋಡಕತ್ತೀನಿ ಯಾರೇನು ಜಗಳ ಆಗ್ತದೆ ಅಂತ ಹೇಳಿ.
ಹಾಂ ಹಾಂ Ready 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 ready, start.
ಈ ಮನ್ಯಾಗ ನಿಂದ ಭಾಳ ಆಗೈತಿ.
ನನಗ್ ಬಳ್ ಮಾಡಿ ಮಾತಾಡಿದ್ರ ಬಳ್ಳ ಕತ್ತರಿಸ್ತಾನೆ.
ಶಿಲ್ಪ, ನಾನು ಈ ಮನ್ಯಾಗ ನೋಡಾಕತ್ತೀನಿ ಯಾರ್ಯಾರು ಜಗಳ ಹತ್ತೈತಿ ಅಂತ ಹೇಳಿ. ಈ ಮನ್ಯಾಗ ನಿಂದ ಭಾಳ ಆಗೈತಿ.
ಹುಡುಗರು ಹುಡುಗರು ಹಂಗ ಜಗಳಕತ್ತಾವ. ನೀವು ಬರ್ರಿ.
ಬಾಯಿ.